ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತಿನ ವ್ಲಾಗಲ್ಲಿ Hosthodaku ಸ್ಪೆಷಲ್ ಮತ್ತು ಏನು ಸ್ಪೆಷಲ್ ಮಾಡಿದ್ದೆ ಮತ್ತು ಇನ್ ಡೀಟೇಲ್ ರೆಸಿಪಿ ನಿಮಗೆ ನಾನು ತೋರಿಸ್ತೀನಿ. ನೋಡಿ, ಫಸ್ಟು ಟೆಂಡರ್ ಚಿಕನಿಂದ ಚಿಕನ್ ಲಾಲಿಪಾಪ್, ಬ್ರೈನ್ ಮತ್ತು ಚಿಕನ್ ತೊಗೊಂಡು ಬಂದಿದ್ದರು ನನ್ನ ಹಸ್ಬೆಂಡು. ನಾನು ಮಿಕ್ಸಿಲಿ ರುಬ್ಬೋದೆಲ್ಲ ಮಸಾಲೆ ರುಬ್ಕೊತಾ ಇದ್ದೆ. ಈಗ ಫಸ್ಟು ಚಿಕನ್ ಲಾಲಿಪಾಪ್ಗೆ ಮಸಾಲ ರೆಡಿ ಮಾಡ್ಕೊಂಡ್ಬೇಡ. ಈಗ ಫಸ್ಟು ನಾನು ಚಿಕನ್ನ ಚೆನ್ನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಚಿಕನ್ ಲಾಲಿಪಾಪ್ನ ಇದು ಆಲ್ರೆಡಿ ಕ್ಲೀನ್ ಇರೋದ್ರಿಂದ ನಾನು ಒಂದು ಎರಡು ಸತಿ ವಾಶ್ ಮಾಡ್ಕೊತೀನಿ. ಬನ್ನಿ ಇವಾಗ ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ರೀನಾ ಅವ್ರದ್ದು ಚಿಕನ್ ಲಾಲಿಪಾಪ್ ಮಸಾಲ ತೊಗೊಂಡಿದ್ದೀನಿ. ಇದು ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬ ಚೆನ್ನಾಗಿತ್ತು. ನೋಡಿ, ಇದರಲ್ಲಿ ಒಳಗಡೆ 2 ಪ್ಯಾಕೆಟ್ ಬರುತ್ತೆ. ನಾನು 2 ಪ್ಯಾಕೆಟು ಹಾಕ್ತಾಯಿದ್ದೀನಿ 1 kg chicken ಲಾಲಿಪಾಪ್ಗೆ. ಮತ್ತು 2 table spoon ginger garlic paste ಹಾಕ್ತಾಯಿದ್ದೀನಿ ಇದಕ್ಕೆ. ಇದಕ್ಕೆ ಆ್ಯಕ್ಚುಲಿ ಎಗ್ ಹಾಕಬಾರ್ದು ಅದ್ರ ಮೇಲೆ ಕೊಟ್ಟಿರೋ ಥರ, ಬಟ್ ನಾನು ಎಗ್ ಹಾಕಿದ್ದೆ ಎಗ್ ಕೋಟಿಂಗೋಸ್ಕರ. ಚೆನ್ನಾಗಿತ್ತು. ಮತ್ತು ನಾನು ಗ್ರೀನ್ ಚಿಲ್ಲಿ ಸಾಸ್ ಆ್ಯಡ್ ಮಾಡಿದೆ ಇದಕ್ಕೆ ಸ್ವಲ್ಪ. ಗ್ರೀನ್ ಚಿಲ್ಲಿ ಸಾಸ್ ಆ್ಯಡ್ ಮಾಡಿದ್ಮೇಲೆ ಇದನ್ನು ಚೆನ್ನಾಗಿ ನಾವು ಬೀಟ್ ಮಾಡ್ಕೊಬೇಕು. ಎಗ್ ಹಾಕಿರೋದ್ರಿಂದ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಕನ್ಸಿಸ್ಟೆನ್ಸಿ ಬರೋವಷ್ಟು ನಾವು ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ಥರ ಇಷ್ಟು ಕನ್ಸಿಸ್ಟೆನ್ಸಿ ಬಂದಮೇಲೆ ನಾವಿವಾಗ ತೊಳೆದು ಇಟ್ಕೊಂಡಿರೋ ಚಿಕನ್ ಲಾಲಿಪಾಪ್ನ ಇದಕ್ಕೆ ನಾನು ಮಿಕ್ಸ್ ಮಾಡ್ತೀನಿ. ನೋಡಿ, ಇವಾಗ ಇದು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅಟ್ಲೀಸ್ಟ್ 1 ಅವರ್ ಮ್ಯಾರಿನೇಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಟೈಮ್ ಮಾಡಿದ್ದು ಈ ಮಸಾಲೆ. ಯೂಶ್ವಲಾಗಿ ನಾನು ಮನೆ ಮಸಾಲೆ ಹಾಕ್ತೀನಿ, ಬಟ್ ತುಂಬ ಚೆನ್ನಾಗಿತ್ತು, ನಮಗಿಷ್ಟ ಆಯಿತು ಈ ಮಸಾಲೆ. ಮ್ಯಾರಿನೇಷನ್ ಮಾಡಿದ್ಮೇಲೆ ಫ್ರಿಜ್ಜಲ್ಲಿ 1 ಅವರ್ ಮ್ಯಾರಿನೇಟ್ ಮಾಡಿ ಇಡೋಣ ಬನ್ನಿ. ನೆಕ್ಸ್ಟು ಚಿಕನ್ ಸಾಂಬಾರಿಗೆ ರೆಸಿಪಿನ ನಾನು ನಿಮಗೆ ತೋರಿಸ್ತೀನಿ. ಈಗ ನೆಕ್ಸ್ಟು ಚಿಕನ್ ಚೆನ್ನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ ನಾನು, ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು. ಇದು ಚಿಕನ್ ಸಾಂಬಾರಿಗೆ ನಾನು ಇದಕ್ಕೂ 1 kg ತೊಗೊಂಡಿದ್ದೀನಿ, ಮೀಡಿಯಮ್ ಪೀಸಸ್ಸು. ಈಗ ಆ್ಯಕ್ಚುಲಿ ಚಿಕನ್ ಸಾಂಬಾರು ಮಾಡ್ತಾ ಇರೋದು ನಮ್ಮಮ್ಮ. ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಇವ್ರು ಮಾಡೋ ಸಾಂಬಾರು ಎಲ್ಲರಿಗೂ ಇಷ್ಟ. ಇವಾಗ ಇದಕ್ಕೆ ಮಸಾಲೆ ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ, ಇಲ್ಲಿ 4 ಈರುಳ್ಳಿ ತೊಗೊಂಡಿದ್ದಾರೆ, ಸ್ವಲ್ಪ ಕೊಬ್ಬರಿ, ಒಂದು 10 ಹಸಿಮೆಣ್ಸಿನ್ಕಾಯಿ, ಮೆಣಸು, ಚಕ್ಕೆ, ಲವಂಗ ಮತ್ತು ಬೆಳ್ಳುಳ್ಳಿ, ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, 2 ಟೊಮೆಟೊ. ಇವಾಗ ಮಸಾಲೆನ ನಾವು ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೊತೀವಿ. ಆ್ಯಕ್ಚುಲಿ ನಾವು ಸಾಂಬಾರು ಮಾಡಬೇಕಾದ್ರೆ ನಾವು ಹಸಿ ಮಸಾಲೆ ಹಾಕಲ್ಲ, ಚೆನ್ನಾಗಿ ಫ್ರೈ ಮಾಡಿಬಿಟ್ಟೆ ಹಾಕೋದು. ನೋಡಿ, ಇವಾಗ ಫ್ರೈ ಮಾಡ್ಕೊತಾ ಇದ್ದಾರೆ.
ಚೆನ್ನಾಗಿ ಎಣ್ಣೆ ಕಾದಿರಬೇಕು. ಮತ್ತು ಇವಾಗ ಇದಕ್ಕೆ ನಾವು ಏನೇನು ಮಸಾಲೆ ಹಾಕ್ಕೊಂಡಿದ್ರು ಅದನ್ನೆಲ್ಲ ಒಂದೊಂದೇ ಒಂದೊಂದೇ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊತಾ ಇದ್ದೀರಿ. ಸೊಪ್ಪು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎರಡು ಈಕ್ವಲ್ ಕ್ವಾಂಟಿಟೀಲಿ ತೊಗೊಂಡಿದ್ದಾರೆ. ಮಿನಿಮಮ್ ಅಂದರೂ ಒಂದು 5 to 10 minutes ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತೀವಿ. ಇವಾಗ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಏನೇನು ತೆಗೆದಿಟ್ಕೊಂಡಿದ್ವು ಎಲ್ಲ ಒಂದೊಂದೇ ಹಾಕ್ತಾಯಿದ್ದಾರೆ. ಈಗ ಟೊಮೆಟೊ ಆ್ಯಡ್ ಮಾಡ್ತಾಯಿದ್ದಾರೆ. ನಾವೆರಡು ಟೊಮೆಟೊ ತೊಗೊಂಡಿದ್ವಲ್ಲ, ಆ ಟೊಮೆಟೊನ ಆ್ಯಡ್ ಮಾಡಿಕೊಂಡು ಮತ್ತು ಇದನ್ನು ಫ್ರೈ ಮಾಡ್ಕೊಬೇಕು. ಈಗ ಇದೆಲ್ಲ ಒಂದೊಂದೇ ಐಟಮ್ನ ಫ್ರೈ ಮಾಡ್ಕೊಂಡ್ಬಿಟ್ಟು ಇದನ್ನು ಆರ್ಸೋಕೆ ಇಡಬೇಕು. ಮತ್ತು ಇದನ್ನು ನಾವು ಮಿಕ್ಸಿಲಿ ಚೆನ್ನಾಗಿ ರುಬ್ಕೊಬೇಕು. ನಾವು ಅಷ್ಟರಲ್ಲಿ ಇನ್ನೊಂದು ಕಡೆ ಪ್ಯಾನಲ್ಲಿ ಆಯಿಲ್ ಇಟ್ಕೊಳ್ಳೋಣ. ಇವಾಗ ಇನ್ನೊಂದು ಪಾತ್ರೆಯಲ್ಲಿ ನಾವು ಆಯಿಲ್ ಇಟ್ಕೊಂಡಿದ್ದೀವಲ್ಲ, ಅದಕ್ಕೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಮತ್ತು ತೊಳೆದಿಟ್ಕೊಂಡಿರೋ ಚಿಕನ್ ಹಾಕಿ ಮಿಕ್ಸ್ ಮಾಡಬೇಕು ಚೆನ್ನಾಗಿದು. ಅಟ್ಲೀಸ್ಟ್ ಒಂದು 5 ಮಿನಿಟ್ಸು ಫ್ರೈ ಮಾಡ್ಕೊಬೇಕು ಈ ಆಯಿಲಲ್ಲಿ. ನಾವು ಆಗಲೇ ಹುರಿದಿಟ್ಕೊಂಡಿದ್ವಲ್ಲ ಮಸಾಲೆ, ಅದ್ರದ್ದು ಪೇಸ್ಟ್ ಇವಾಗ ನಾವು ಇದಕ್ಕೆ ಆ್ಯಡ್ ಮಾಡಿ ಮಿಕ್ಸ್ ಮಾಡಬೇಕು. ನೋಡಿ, ಇವಾಗ ಆ್ಯಡ್ ಮಾಡಿದ್ದೀವಿ ಅದು ರುಬ್ಬಿಟ್ಕೊಂಡಿರೋ ಮಸಾಲೆನ. ಈಗ ಇನ್ನೊಂದು ಕಡೆ ತೊಳೆದಿಟ್ಕೊಂಡಿರೋ ಬ್ರೈನ್ನ ಒಂದು ಬಾಣಲೇಲಿ ಹಾಕ್ಕೊಂಡಿದ್ದೀನಿ. ಇವಾಗ ನಾವು ಏನು ಪೇಸ್ಟ್ ಮಾಡ್ಕೊಂಡಿದ್ರೆ ಅದು ಬ್ರೈನ್ಗೂ ಅದೇ ಮಸಾಲೆನೇ ಸ್ವಲ್ಪ ಎತ್ಕೊಂಡು ಹಾಕ್ಬಿಟ್ಟು ಚೆನ್ನಾಗಿ ಸಿಮ್ಮಲ್ಲಿ ಬೇಯಿಸ್ಕೊಳ್ಳೋದಷ್ಟೇ. ಬ್ರೈನ್ದು ಸಪ್ರೇಟ್ ರೆಸಿಪಿ ನಾವೇನು ಮಾಡಲ್ಲ, ಇದೇ ಥರನೇ ಮಾಡೋದು. ನೋಡಿ, ಇವಾಗ ಚಿಕನ್ ಸಾಂಬಾರು ರೆಡಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗೆ ಕುದಿಸ್ಕೊಳ್ಬೇಕು. ಈಗ ಬ್ರೈನ್ ಮಸಾಲೆ ನಾನು ಹೇಳಿದ್ನಲ್ಲ, ಸಿಮ್ಮಲ್ಲಿಟ್ಟು ಬೇಯ್ತಾ ಇದೆ ಅದು. ಈಗ ಪೆಪ್ಪರ್ ಚಿಕನ್ಗೆ ನೋಡಿ, ಒಗ್ಗರಣೆಗೆ ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪೆಪ್ಪರು, ಆನಿಯನು ಮತ್ತು ಕರ್ಬೇವಿನ ಸೊಪ್ಪು ಇಷ್ಟು ತೊಗೊಂಡಿದ್ದೀನಿ. ಈಗ ಮತ್ತೆ ಇನ್ನೊಂದು ಫ್ರೈಯಿಂಗ್ ಪ್ಯಾನಲ್ಲಿ ಎಣ್ಣೆ ತೊಗೊತಾ ಇದ್ದೀನಿ, ಒಂದು 2-3 ಸ್ಪೂನ್ಸ್ ಎಣ್ಣೆ. ಇವಾಗ ಈ ಎಣ್ಣೆಗೆ ನಾನು ಸ್ವಲ್ಪ, ಈಗ ನಾನೆಲ್ಲ ನಿಮಗೆ ತೋರಿಸಿದ್ನಲ್ಲ ಮಸಾಲೆ, ಅದರಲ್ಲಿ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿನ ಫಸ್ಟ್ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿನ ಹಾಕ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಆ್ಯಡ್ ಮಾಡ್ಕೊಳ್ಳೋಣ. ಕರ್ಬೇವಿನ ಸೊಪ್ಪು ಹಾಕಿದ್ಮೇಲೆ ಇದು ಚೆನ್ನಾಗಿ ಆಯಿಲಲ್ಲಿ ಒಂದು 1 ಮಿನಿಟ್ ಫ್ರೈ ಆಗಲಿ. ಈಗ ಇದಕ್ಕೆ ನಾನು ನಿಮಗೆ ಈರುಳ್ಳಿ ತೋರಿಸಿದ್ನಲ್ಲ, ಅದನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಆ ಪೇಸ್ಟ್ನ ಇದಕ್ಕೆ ಆ್ಯಡ್ ಮಾಡಿ ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆನಿಯನ್ ವಾಸನೆ ಫುಲ್ ಹೋಗೋವರೆಗೂ ಇದನ್ನು ಚೆನ್ನಾಗೆ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಲ್ರೆಡಿ ನಾನು ರುಬ್ಬಿರೋ ತೋರಿಸಿದ್ದೆ ನಿಮಗೆ. ಇವಾಗ ಅದನ್ನು ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆ್ಯಡ್ ಮಾಡಬೇಕು.
ಇವಾಗ ಅದ್ರ ಜೊತೆ ಮತ್ತೆ ಇದನ್ನು ಫ್ರೈ ಮಾಡ್ಕೊಬೇಕು. ಅದು ಫುಲ್ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ನೀವು ಇದಕ್ಕೆ ಚಿಕನ್ ಆ್ಯಡ್ ಮಾಡಬೇಕು. ಅಟ್ಲೀಸ್ಟ್ ಒಂದು 5 ಮಿನಿಟ್ಸ್ ಆದರೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಚಿಕನ್ ಹಾಕಿದ್ಮೇಲೆ ಇದನ್ನು ಮಿಕ್ಸ್ ಮಾಡ್ಕೊಂಡು ಇದಕ್ಕೆ 1 ಟೇಬಲ್ ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಮತ್ತು ನಾನು ಇಲ್ಲಿ ರುಬ್ಬಿಟ್ಕೊಂಡಿರೋ ಪೆಪ್ಪರ್ ಪೌಡರ್ನ ಬ್ಯಾಚ್ ಬೈ ಬ್ಯಾಚ್ ಹಾಕ್ತೀನಿ, ಒಂದೇ ಸತಿ ಫುಲ್ ಹಾಕಲ್ಲ. ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ನೀವು ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳಿ. ಇದೆಲ್ಲ ಹಾಕಿದ್ಮೇಲೆ ಚೆನ್ನಾಗೆ ಮಿಕ್ಸ್ ಮಾಡಬೇಕು. ನೋಡಿ, ಇವಾಗ ನಾನು ಪೆಪ್ಪರ್ ಹಾಕ್ತಾಯಿದ್ದೀನಿ. ಪೆಪ್ಪರ್ ಹಾಕಿದ್ಮೇಲೆ ಚೆನ್ನಾಗಿ ಇದಕ್ಕೆ ನೀರು ಹಾಕ್ಬಿಟ್ಟು ಅಟ್ಲೀಸ್ಟ್ ಒಂದು 10 ಮಿನಿಟ್ಸ್ ಇದನ್ನು ಬೇಯೋದಕ್ಕೆ ಬಿಟ್ಬಿಡಿ. ಇವಾಗ ನೋಡಿ, ಇದು ಚೆನ್ನಾಗಿ ಬಾಯ್ಲ್ ಆಗ್ತಾಯಿದೆ, ಚೆನ್ನಾಗಿ ಫ್ರೈ ಆಗಿದೆ ಇದು. ಇನ್ನೂ ಸ್ವಲ್ಪ ಹೊತ್ತು ಇದನ್ನು ಮತ್ತೆ ಇವಾಗ ನಾನು ಇನ್ನೊಂದು ಸ್ಟೆಪ್ ಪೆಪ್ಪರ್ ಹಾಕ್ಬಿಟ್ಟು ಮತ್ತೆ ಫ್ರೈ ಆಗೋಕ್ಕೆ ಬಿಡ್ತೀನಿ. ನೋಡಿ, ಇದು ಆಲ್ಮೋಸ್ಟ್ ಆಗಿದೆ, ಸ್ವಲ್ಪ ತಿಕ್ ಕನ್ಸಿಸ್ಟೆನ್ಸಿ ಬಂದಿದೆ. ಇವಾಗ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿಕೊಂಡು ಇನ್ನೊಂದು 5 ಮಿನಿಟ್ಸ್ ಸಿಮ್ಮಲ್ಲೇ ಇರಕ್ಕೆ ಬಿಡ್ತೀನಿ. ಇವಾಗ ಪೆಪ್ಪರ್ ಫ್ರೈ ರೆಡಿಯಾಗಿದೆ. ಇವತ್ತು ನಮ್ಮನೇಲಿ ತೋರಿಸಿರೋ 3 ರೆಸಿಪಿನೂ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. Chicken lollipop, chicken pepper fry ಮತ್ತು ಚಿಕನ್ ಸಾಂಬಾರು 3 ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಯಾರ್ಯಾರು ನನ್ನ ವೀಡಿಯೋ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.